ಕಾನೂನಲ್ಲಿರೋ ಅವಕಾಶಗಳನ್ನು ನಾವು ಉಪಯೋಗಿಸೋವರೆಗೂ ಸಾಕಷ್ಟು ಅವಕಾಶಗಳಿದ್ದಾವೆ. ಸೊ ಅದನ್ನೆಲ್ಲ ನಾವು ಒಂದು ಮಲ್ಟಿಪ್ರಾಂಗ್ಡ್ ಅಪ್ರೋಚ್ ಮಾಡ್ತೀವಿ. ಮತ್ತು ರೌಡಿ is A rowdy, ಅದರಲ್ಲಿ high profile rowdy, low profile rowdy, ಒಳ್ಳೆ ರೌಡಿ, ಕೆಟ್ಟ ರೌಡಿ ಯಾವುದೂ ಇಲ್ಲ. ಅವ್ನು ಒಳ್ಳೆಯನಾಗಿದ್ದ ಅಂತಂದರೆ ರೌಡಿ ಶೀಟ್ ಕ್ಲೋಸ್ ಆಗುತ್ತೆ. ರೌಡಿ ಶೀಟ್ ಓಪನ್ ಮಾಡೋದು ನನಗೆ ಯಾರನ್ನೋ ಇಷ್ಟ ಇಲ್ಲ ಅಂದರೆ ಅವ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅನ್ನೋದಾಗಲ್ಲ. ರೌಡಿ ಶೀಟ್ ಓಪನ್ ಮಾಡೋದು ಒಂದು ಪ್ರಕ್ರಿಯೆ ಇರುತ್ತೆ, ಕ್ಲೋಸ್ ಮಾಡೋದು ಒಂದು ಪ್ರಕ್ರಿಯೆ ಇರುತ್ತೆ. ಅವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾದ ಮಾರ್ಗಸೂಚಿ ಇದ್ದಾವೆ. ಸೊ ನಾನು ತಮ್ಮಗಳ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಎಲ್ಲ ರೌಡಿಗಳಿಗೆ ಅವರ ಚಟುವಟಿಕೆ ಏನಿದೆ ಅದ್ರ ಬೇಸಿಸ್ ಮೇಲೆ proportionate legal action will be ಇನೋಶ್ initiated.
ರಾಜಕೀಯ ಹಸ್ತಕ್ಷೇಪ.
ಹ್ಞೂ ರಾಜಕೀಯ
ಇತ್ತೀಚಿನ ದಿನಗಳಲ್ಲಿ ರೌಡಿಗಳ ಮೇಲೆ ಪೊಲೀಸ್ ಆಕ್ಷನ್ ತಗೊಂಡ್ರೆ ರಾಜಕೀಯ ಹಸ್ತಕ್ಷೇಪ ಅತಿ ಆಗ್ತದೆ ಸರ್.
ಈಗ ನೋಡಿ ಸರ್, ನಾನು ಈ ಹಿಂದೆ ಗುಲ್ಬರ್ಗದಲ್ಲಿ ಕೆಲಸ ಮಾಡಿದ್ದೀನಿ ಮೂರು ವರ್ಷ ಎಸ್ ಪಿ ಆಗಿ. ಬೆಂಗಳೂರು ಸಿಟಿಯಲ್ಲಿ ಸುಮಾರು ಎರಡು ವರ್ಷ ಡಿ ಸಿ ಪಿ ಆಗಿ ಕೆಲಸ ಮಾಡಿದ್ದೀನಿ. ಮಂಗಳೂರು ಸಿಟಿಲಿ ಎರಡೂವರೆ ವರ್ಷಗಳ ಕಾಲ ನಾನು ಕೆಲಸ ಮಾಡಿದ್ದೀನಿ. ಯಾರೇ ಇರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು ಅಥವಾ ಅಧಿಕಾರಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ನಿರೀಕ್ಷೆ ಮಾಡುವಂಥದ್ದು ಸಾರ್ವಜನಿಕರಿಗೆ ನೆಮ್ಮದಿ ಇರಬೇಕು ಅನ್ನುವಂಥದ್ದು. ಸೊ ಆ ಮಧ್ಯದಲ್ಲಿ ಯಾವುದೇ ಒತ್ತಡ ಆಗ್ತಂಥ ಸಂದರ್ಭದಲ್ಲಿ ನಮಗೆ ಒತ್ತಡ ಹಾಕೋ ಕೆಲಸ ಯಾರಾದರೂ ಮಾಡ್ಬೋದೇ ಹೊರತು ಹಿಂಗೆ ಮಾಡಿ ಅಂತ ಡಿಕ್ಟೇಟ್ ಮಾಡೋಕ್ಕಾಗಲ್ಲ. ಕಾನೂನಾತ್ಮಕ ಸಲಹೆಗಳಿದ್ದಾಗ, ಕಾನೂನಾತ್ಮಕ ಸಜೆಷನ್ಸ್ ಇದ್ದಾಗ ಖಂಡಿತ ನಾವು ತಗೋತೀವಿ. ಯಾರಿಂದ ಅದು ಸಾರ್ವಜನಿಕರಿರ್ಬೋದು, ಒಂದು ಸ್ಟೂಡೆಂಟಿಂದ ಬಂದು ಒಂದು ಪಾಸಿಟಿವ್ ಇನ್ಪುಟ್ ಕೊಟ್ಟರು ನಾವು ತೊಗೊಳ್ಲಿಕ್ಕೆ ಮುಕ್ತರಾಗಿದ್ದೇವೆ. ಆದರೆ ಸಾರ್ವಜನಿಕ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡೋರ ಪರ ಯಾರೇ ನಮಗೆ ಒತ್ತಡ ತಂದರೂ ಅದಕ್ಕೆ ನಾವು ಮಣಿಲಿಕ್ಕೆ ಸಿದ್ಧರಿಲ್ಲ ಅನ್ನೋಂಥ ಭಾಳ ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಮಾರಕ.
ಸರ್, ಈಗ ಚೆನ್ನಮ್ಮ ಪಡೆ ಇರ್ಬೋದು, ಓಬವ್ವ ಪಡೆ ಇರ್ಬೋದು, ಅದು ಹೆಣ್ಮಕ್ಳಿಗೆ ಒಂದು ರಕ್ಷಣಾ ಭಾವನೆ ಬರಬೇಕು, ಸೇಫಾಗಿದ್ದೀವಿ ಅನ್ನೋ ಭಾವನೆ ಬರಬೇಕು ಅನ್ನೋದಕ್ಕೆ ಒನ್ ಆಫ್ the means. ಈಗ ನಮ್ಮ ಹುಬ್ಳಿ ಧಾರವಾಡ ಸಿಟಿಲಿ ಸುಮಾರು ಒಂದು ಸಾವಿರ ಜನ ಸಿಬ್ಬಂದಿಗಳಿರ್ಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಸೊ ಸಾವಿರಕ್ಕೆ ಸಾವಿರ ಜನ ಹೆಣ್ಮಕ್ಳ ರಕ್ಷಣೆಗೆ ನಿಲ್ಲಬೇಕು. ಮತ್ತು ಎಷ್ಟು ಹದಿನೈದು ಇಪ್ಪತ್ತು ಲಕ್ಷ ಪಾಪ್ಯುಲೇಷನ್ ಇದೆ. ನಮ್ಮ ಕಣ್ಣೆದುರಿಗೆ ಯಾವುದಾದ್ರೂ ಹೆಣ್ಮಗುಗೆ ತೊಂದರೆ ಆಗ್ತಿದೆ ಅಂತಂದರೆ ಅದನ್ನು ಧ್ವನಿ ಎತ್ತಿ ಮಾತಾಡಬೇಕು. ಯಾರೋ ಈವ್ ಟೀಸಿಂಗ್ ಮಾಡ್ತಾರೆ ಅಂದರೆ ನನ್ನ ತಂಗಿ ಅಲ್ಲ ಬಿಡು, ನಮ್ಮ ಅಕ್ಕ ಅಲ್ಲ ಬಿಡು, ನನ್ನ ತಾಯಿ ಅಲ್ಲ ಬಿಡು, ನನ್ನ ಹೆಂಡತಿ ಅಲ್ಲ ಬಿಡು, ನನ್ನ ಮಗಳಲ್ಲ ಬಿಡು ಅಂತ ಮೌನವಾಗಿರುವಂಥ ಅವಶ್ಯಕತೆ ಸಾರ್ವಜನಿಕರಿಗಿಲ್ಲ. ಸೊ ಧ್ವನಿ ಎತ್ತಬೇಕು. ಮುಖ್ಯವಾಗಿ ನಾನು ಭಾಳ ಕಂಜೆಸ್ಟೆಡ್ ಪ್ಲೇಸ್ ಇದೆ, ಬಸ್ಸಸ್ಸಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಓಡಾಡ್ತಾರೆ. ಈ ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ಪೀಕ್ ಅವರ್ಸಲ್ಲಿ ಹೋಗ್ಬಿಟ್ರೆ ಅಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಳೋದಕ್ಕೆ ನೋಡೋದಕ್ಕೆ ಆಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸ್ ಇಲಾಖೆ ಅಂತೂ ಕೆಲಸ ಮಾಡೇ ಮಾಡುತ್ತೆ. ಮತ್ತು ನಾನು ಸಾರ್ವಜನಿಕರಿಗೂ ಕೂಡ ಆ ಥರ ತಪ್ಪುಗಳಾದಂಥ ಸಂದರ್ಭದಲ್ಲಿ ಆ ಥರ ಏನಾದರೂ ಕಾನೂನು ಬಾಹಿರ ಕೃತ್ಯಗಳು ನಡೀತಾ ಇದೆ ಅಂತಂದರೆ ಅದನ್ನು ತಡೀಲಿಕ್ಕೆ ತಮ್ಮ ಕೈಲಾದ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ನನ್ನ ಮನವಿ. ಮತ್ತು ಹೆಣ್ಮಕ್ಳು ಧೈರ್ಯವಾಗಿ ತಮಗಾಗ್ತಿರೋ ತೊಂದರೆಯನ್ನು ಯಾರ ಹತ್ರ ಕಂಫರ್ಟ್ ಅನಿಸುತ್ತೋ ಅವ್ರ ಹತ್ರ ಹೇಳ್ಕೋಬೇಕು. ಎಷ್ಟೋ ಸರಿ ತಮಗಾಗ್ತಿರೋ ತೊಂದರೆ ಹೇಳ್ಕೊಳ್ಳಿಕ್ಕಾಗ್ದಲೇ ಅನಾಹುತಗಳಾಗೋಗಿರೋಂಥ ಘಟನೆಗಳನ್ನು ನಾವು ನೋಡಿದ್ದೀವಿ. ತಮ್ಮ ಸ್ನೇಹಿತ ಗೆಳತಿಯರಿರ್ಬೋದು, ಗೆಳೆಯರಿರ್ಬೋದು, ಅಥವಾ ಪ್ರಾಧ್ಯಾಪಕರಿರ್ಬೋದು, ಮನೇಲಿರುವಂಥ ಪೇರೆಂಟ್ಸ್ ಇರ್ಬೋದು. ಮತ್ತು ನಮ್ಮದು open one one two help line ಇದಿದೆ, ಕಂಟ್ರೋಲ್ ರೂಮ್ ನಂಬರ್ ಇದೆ. ಒನ್ ಒನ್ ಟೂಗೆ ಫೋನ್ ಮಾಡಿ ನೋಡಿ, ಇಂಥ ಏರಿಯಾದಲ್ಲಿ ಈ ಥರ ಸ್ವಲ್ಪ ಪುಡಿ ಪುಂಡ್ರು ಕಿರಿಕಿರಿ ಮಾಡ್ತಾಯಿದ್ದಾರೆ ಅಂತ ಹೇಳಿದರೆ ವಿತಿನ್ ನೋ ಟೈಮ್ ನಮ್ಮ ಹೊಯ್ಸಳ ಗಾಡಿಗಳು ಕೂಡ ಬರ್ತವೆ. ಸೊ ಹೆಣ್ಮಕ್ಳ ರಕ್ಷಣೆ ನಮ್ಮ ಪ್ರಮುಖ ಆದ್ಯತೆಗಳಲ್ಲಿ ಒಂದು ಡೆಫಿನೆಟ್ಲಿ. ಆ ನಿಟ್ಟಿನಲ್ಲಿ ಸಂಪೂರ್ಣ ನಮ್ಮ ಪೊಲೀಸ್ ಇಲಾಖೆ ಇನ್ನೂ ಹೆಚ್ಚು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ.